ವೀದ್ವೇಷಣ ಕರ್ಮ ಪ್ರಯೋಗ. ಪ್ರಸ್ತುತ ಅಧ್ಯಾಯದಲ್ಲಿ ವಿದ್ವೇಷಣ ಪ್ರಯೋಗದ ಕೆಲವು ಮಂತ್ರಗಳ ವರ್ಣನೆ ಇದೆ. ಯಾರಾದರೂ ಇಬ್ಬರು ವ್ಯಕ್ತಿಗಳ ಮಧ್ಯೆ ಅಂದರೆ ಸ್ನೇಹಿತರು, ಅಕ್ಕಪಕ್ಕದವರು, ಪ್ರಿಯತಮ ಪ್ರಿಯತಮೆ, ಪತಿ ಪತ್ನಿ ಹಾಗೂ ಯಾರೇ ಇಬ್ಬರು ಅಥವಾ ಇಬ್ಬರಿಗಿಂತ ಅಧಿಕ ವ್ಯಕ್ತಿಗಳ ಮಧ್ಯೆ ಇಡುಕುಂಟು ಮಾಡಿ ಅವರಲ್ಲಿ ಶತ್ರುತ್ವ ಉತ್ಪನ್ನ ಮಾಡುವ ಕರ್ಮವೇ ವಿದ್ವೇಷಣ ಎನಿಸಿದೆ. ಮಿತ್ರ ವಿದ್ವೇಷಣ ಎರಡು ಮಂತ್ರಗಳು. ರಾಯಿ ರಾಯಿ ತೋ ಹೈ ಮಹಾ ಮಾಯಿ ಜಾರಿ ಹೈ ಜರಮಿರಿ ಚಾಯಿ ಅಮುಕಂ ಮೇ ಹೂ ಉ ಲಡಾಯಿ. ಹೋಳಿ, ದೀಪಾವಳಿ, ಗ್ರಹಣ ಕಾಲ ಅಥವಾ ಯಾವುದಾದರೂ ಶುಭ ಮುಹೂರ್ತದಲ್ಲಿ ಈ ಮಂತ್ರವನ್ನು 21 ಮಾಲೆಯಷ್ಟು ಜಪಿಸಿ ಸಿದ್ಧಿಸಿಕೊಳ್ಳಬೇಕು. ನಂತರ ಪ್ರಯೋಗ ಮಾಡುವ ಸಮಯದಲ್ಲಿ ರಾತ್ರಿಯಲ್ಲಿ ಸ್ಮಶಾನಕ್ಕೆ ಹೋಗಿ ಉರಿಯುತ್ತಿರುವ ಚಿತೆಯ ಮೇಲೆ ಅರಳೆಲೆಯ ಸಾಸಿವೆಯನ್ನು ಸೇರಿಸಿ ಈ ಮಂತ್ರದಿಂದ 108 ಆಹುತಿಗಳನ್ನು ಪ್ರದಾನಿಸಿದರೆ ಇಬ್ಬರು ಮಿತ್ರರ ಮಧ್ಯೆ ವಿದ್ವೇಷಣ ಉಂಟಾಗುತ್ತದೆ. ಮಂತ್ರದಲ್ಲಿ ಅಮುಕಾಮುಕ ಎಂದಿರುವ ಸ್ಥಾನದಲ್ಲಿ ಈ ಇಬ್ಬರ ಮಿತ್ರರ ಹೆಸರನ್ನು ಸೇರಿಸಿ ಮಂತ್ರ ಜಪ ಮಾಡಬೇಕು. ಇದರಿಂದ ಅವರಿಬ್ಬರ ಮಧ್ಯೆ ವಿದ್ವೇಷಣ ಆಗುತ್ತದೆ. ಎರಡನೆಯ ಮಂತ್ರ. ಓಂ ನಮೋ ಆದೇಶ ಗುರು ಸತ್ಯನಾಮ್ ಕೋ ಬಾರಾಹ ಸರಸೋಂ ತೇರಾಹ ರಾಯಿ ಬಾರ್ ಕಿ ಮೀರಿ ಮಸನ್ ಕಿ ಚಾಯಿ ಪಟಕ್ ಮಾರೋ ಕರ್ ಜಲವಾರ ಅಮುಕ್ ಲೇಟೆ ದೇಕನ್ ಅಮುಕ್ ದ್ವಾರಾ ಮೇರಿ ಭಕ್ತಿ ಗುರು ಶಕ್ತಿ ಪುರೋ ಮಂತ್ರ ಈಶ್ವರ ವಾಚ. ಹಳದಿ ಸಾಸಿವೆ, ಸಾಮಾನ್ಯ ಸಾಸಿವೆ ಹಾಗೂ ಮೆಂತ್ಯ ಇವುಗಳನ್ನು ಸ್ವಲ್ಪ ಸ್ವಲ್ಪ ತೆಗೆದುಕೊಂಡು ನಂತರ ಮಾವು ಮುತ್ತುಗದ ಬಾಗಿಲು
ಒಟ್ಟಿಗೆ ಸಂಗ್ರಹಿಸಬೇಕು. ತದನಂತರ ಸ್ಮಶಾನದಿಂದ ಉರಿಯುತ್ತಿರುವ ಚಿತೆಯ ಭಸ್ಮ ತಂದು ಕಟ್ಟಿಗೆಯ ವೇದಿಕೆ ನಿರ್ಮಿಸಿ ಈ ಮಂತ್ರವನ್ನು ಉಚ್ಚರಿಸುತ್ತಾ ಸಂಗ್ರಹಿಸಿದ ಪದಾರ್ಥಗಳನ್ನು ಪ್ರಯೋಗಿಸುತ್ತಾ 108 ಆಹುತಿಗಳನ್ನು ಪ್ರದಾನಿಸಬೇಕು. ತದನಂತರ ಯಾವ ಯಾವ ಮಿತ್ರರ ಮಧ್ಯೆ ವಿದ್ವೇಷಣ ಮಾಡುವುದಿದೆಯೋ ಅವರ ನಾಮವನ್ನು ಉಚ್ಚರಿಸುತ್ತಾ ಅವರು ಎಲ್ಲೆಲ್ಲಿ ನಿಲ್ಲುವರೋ ಅಲ್ಲಲ್ಲಿ ಕೂಡುವರೋ ಅಲ್ಲಲ್ಲಿ ಹವನದ ಭಸ್ಮವನ್ನು ಹಾಕುವುದರಿಂದ ಮಿತ್ರರ ಮಧ್ಯೆ ವಿದ್ವೇಷಣವಾಗುತ್ತದೆ.